ಹಾಯ್, ನಮಸ್ಕಾರ ಎಲ್ಲರಿಗೂ. ಮಧ್ಯಾಹ್ನದ ಶುಭೋದಯ. ನಿಮ್ಮ ಕನ್ನಡ ಕೃಷಿ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು 30 ಜುಲೈ ಬುಧವಾರ. ಇಂದಿನ ಹಸಿ ಶುಂಠಿ ಬೆಲೆ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ನಿಮ್ಮ ರೈತ ಫ್ರೆಂಡ್ಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಜಿಲ್ಲೆಯಲ್ಲಿ ಇವತ್ತಿನ ಶುಂಠಿ ರೇಟ್ ಹೇಗಿದೆ ಅಂತಲೂ ಕಮೆಂಟ್ ಮಾಡಿ. ಜೊತೆಗೆ ಬೇರೆ ಕೃಷಿ ಬಗ್ಗೆ ಮಾಹಿತಿ ಬೇಕು ಅಂದರೆ, ಬೇರೆ ಯಾವ ತರಕಾರಿ ಬಗ್ಗೆ ಮಾಹಿತಿ ಬೇಕು ಅಂದ್ರೂ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆ ತರಕಾರಿ ಬಗ್ಗೆ ವಿಡಿಯೋ ಹಾಕ್ತೀನಿ. ಸೊ ಈಗ ಬನ್ನಿ ನೋಡೋಣ, ಇವತ್ತು ಶುಂಠಿಗೆ ಏನು ರೇಟ್ ಇದೆ ಅಂತ ನೋಡೋಣ. ಮೊದಲಿಗೆ ನಮ್ಮ ಹಾಸನ. ಇಂದು ಹಾಸನದಲ್ಲಿ ಹಳೆ ಶುಂಠಿಗೆ 60 ಕೆಜಿ ಬ್ಯಾಗ್ಗೆ 2000ರಿಂದ 3000 ರೂಪಾಯಿ ತನಕನೂ ರೇಟ್ ಇದೆ. ಹಾಗೆ ಹೊಸ ಶುಂಠಿಗೆ ಪರ್ ಕೆಜಿ 10 ರೂಪಾಯಿಂದ 20 ರೂಪಾಯಿವರೆಗೂ ರೇಟ್ ಇದೆ. ಇನ್ನು 60 ಕೆಜಿ ಬ್ಯಾಗ್ ಶುಂಠಿಗೆ 1100 ರೂಪಾಯಿಂದ 1200 ರೂಪಾಯಿವರೆಗೂ ರೇಟ್ ಇದೆ. ಸೊ ಇದು ಇವತ್ತಿನ ಹಾಸನದ ಶುಂಠಿ ರೇಟ್. ವಿಡಿಯೋ ಕೊನೆವರೆಗೂ ನೋಡಿ. ಇವತ್ತು ಎಲ್ಲ ಕಡೆನೂ ಹೊಸ ಶುಂಠಿ ರೇಟ್ ಏನು ನಡೀತಾ ಇದೆ ಇವತ್ತು ಅಂತ ಹಾಕಿದ್ದೀನಿ. ಸೊ ನೆಕ್ಸ್ಟು ಬೆಂಗಳೂರು. ಬೆಂಗಳೂರಲ್ಲಿ ಇವತ್ತು ಕ್ವಿಂಟಾಲ್ಗೆ 3800ರಿಂದ 4500 ರೂಪಾಯಿವರೆಗೂ ರೇಟ್ ಇದೆ ಇವತ್ತು. ಇನ್ನು ಬೇಲೂರಲ್ಲಿ ಹಳೆ ಶುಂಠಿಗೆ 2000ದಿಂದ 3000 ರೂಪಾಯಿ ತನಕನೂ ರೇಟ್ ಇದೆ. ಇದು 60 ಕೆಜಿ ಬ್ಯಾಗ್ ಶುಂಠಿಗೆ. ಹಾಗೆ ಹೊಸ ಶುಂಠಿಗೆ ಪರ್ ಕೆಜಿಗೆ 10 ರೂಪಾಯಿಂದ 20 ರೂಪಾಯಿವರೆಗೂ ರೇಟ್ ಇದೆ. ಹಾಗೆ 60 ಕೆಜಿ ಶುಂಠಿಗೆ 1100ರಿಂದ 1200 ರೂಪಾಯಿವರೆಗೂ ರೇಟ್ ಇದೆ ಇಂದು ಬೇಲೂರಲ್ಲಿ. ಇನ್ನು ಮೈಸೂರಿನ ಬಂಡಿಪಾಳ್ಯದಲ್ಲಿ ಕೆಜಿಗೆ 29 ರೂಪಾಯಿ ಇದೆ. ಹಾಗೆ ಕ್ವಿಂಟಾಲ್ಗೆ 2900 ರೂಪಾಯಿ ಇದೆ. ಇನ್ನು ಕೋಲಾರದಲ್ಲಿ ಇವತ್ತಿನ ಶುಂಠಿ ರೇಟ್ ನೋಡೋದಾದರೆ ಕೆಜಿ 25 ರೂಪಾಯಿ ಇದೆ. ಹಾಗೆ ಕ್ವಿಂಟಾಲ್ಗೆ 2500 ರೂಪಾಯಿ ಇದೆ. ಇನ್ನು ಶಿವಮೊಗ್ಗದಲ್ಲಿ ಪ್ರತಿ ಕೆಜಿಗೆ 20 ರೂಪಾಯಿ ಇದ್ದು ಕ್ವಿಂಟಾಲ್ಗೆ 2000ರಿಂದ 2500 ರೂಪಾಯಿವರೆಗೂ ರೇಟ್ ಇದೆ ಇವತ್ತು. ಇನ್ನು ಹುಣಸೂರಲ್ಲಿ ಕೆಜಿಗೆ 11 ರೂಪಾಯಿ ಇದೆ. ಹಾಗೆ ಪ್ರತಿ ಕ್ವಿಂಟಾಲ್ಗೆ 1100 ರೂಪಾಯಿವರೆಗೂ ಇದೆ. ಇದು ಹುಣಸೂರಲ್ಲಿ ಇನ್ನು ಅದೇ ರೇಟೇ ಇದೆ, ಹೆಚ್ಚು ಕಡಿಮೆ ಏನಾಗಿಲ್ಲ. ನೆಕ್ಸ್ಟು ಪಿರಿಯಾಪಟ್ಟಣದಲ್ಲಿ 60 ಕೆಜಿ ಬ್ಯಾಗಿಗೆ 900 ರೂಪಾಯಿಂದ 1500 ರೂಪಾಯಿವರೆಗೂ ರೇಟ್ ಇದೆ. ಇನ್ನು ಉಡುಪಿಯಲ್ಲಿ 3000ರಿಂದ 5000 ತನಕನೂ ರೇಟ್ ಇದೆ ಪರ್ ಕ್ವಿಂಟಾಲ್ಗೆ. ಇದು ಕೂಡ
ಹಳೆ ಶುಂಠಿ ರೇಟ್.
ಇನ್ನು ರಾಮನಗರದಲ್ಲಿ ಇವತ್ತಿನ ಶುಂಠಿ ರೇಟ್ ಏನಿದೆ ಅಂತ ನೋಡೋದಾದರೆ ಪ್ರತಿ ಕ್ವಿಂಟಾಲ್ಗೆ 3000ರಿಂದ 4500 ರೂಪಾಯಿವರೆಗೂ ಇವತ್ತಿನ ರೇಟ್ ಇದೆ. ಇದು ಕೂಡ ಹಳೆ ಶುಂಠಿ ರೇಟೆ. ಓವರಾಲ್ ಹಳೆ ಶುಂಠಿಗೆ ಈ ಹಿಂದೆ ಇದ್ದಷ್ಟೇ ರೇಟ್ ಇದೆ, ಸ್ವಲ್ಪ ಏರುಪೇರಾಗಿದೆ.
ಇನ್ನು ಹೊಸ ಶುಂಠಿಗೆ ಬಂದರೆ 700, 1000, 1200. ಶುಂಠಿ ಕ್ವಾಲಿಟಿ ಚೆನ್ನಾಗಿತ್ತು ಅಂತ ಅಂದರೆ 1500ವರೆಗೂ ರೇಟ್ ಇದೆ. ಇದು ಎಲ್ಲ ಕಡೆನೂ ಹೊಸ ಶುಂಠಿಗೆ ಇರುವಂತಹ ರೇಟು. ಎಲ್ಲ ಕಡೆನೂ ಇಷ್ಟೇ ರೇಟ್ ಇರೋದು ಹೊಸ ಶುಂಠಿಗೆ. 1500 ರೂಪಾಯಿವರೆಗೂ. ಒಳ್ಳೆ ಶುಂಠಿ ಕ್ವಾಲಿಟಿ ಚೆನ್ನಾಗಿತ್ತು ಅಂದರೆ 1500 ರೂಪಾಯಿವರೆಗೂ ಅಲ್ಲಿವರೆಗೂ ರೇಟ್ ಇದೆ ಅಷ್ಟೇ ಹೊಸ ಶುಂಠಿಗೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ರೈತ ಫ್ರೆಂಡ್ಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಇನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
Thank you.